Hi friends, welcome to K P S Property in Mysuru. ನಾನಿವತ್ತು ನಿಮಗೆ ತರ್ಟಿ ಫಾರ್ಟಿ ಗ್ರೌಂಡು ಮತ್ತು ಫಸ್ಟ್ ಫ್ಲೋರ್ ಮನೇನ ತೋರಿಸ್ತಾ ಇದ್ದೀನಿ. ಗ್ರೌಂಡ್ ಫ್ಲೋರ್ಲಿ ಟು ಬಿ ಎಚ್ ಕೆ ಇದೆ, ಫಸ್ಟ್ ಫ್ಲೋರ್ಲಿ ಟು ಬಿ ಎಚ್ ಕೆ ಇದೆ. ನಾರ್ತ್ ಫೇಸಿಂಗ್ ಸೈಟು, ಈಸ್ಟ್ಗೆ ಡೋರ್ ಮಾಡಿದ್ದಾರೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ವೆಟ್ರಿಫೈಡ್ ಫ್ಲೋರಿಂಗ್ ಇದೆ. ಇದು ಬಂದು ಬೆಳವಾಡಿ ಹತ್ರ ಬರುತ್ತೆ, ನಿಯರ್ ಹುಣಸೂರು ರೋಡ್ಗೆ ನಿಯರ್ ಇದೆ, ವಾಕೇಬಲ್ ಡಿಸ್ಟೆನ್ಸಲ್ಲಿದೆ. ಓನ್ ಯೂಸ್ಗೆ ಕಟ್ಟಿರುವಂಥ ಬಿಲ್ಡಿಂಗ್ ಇದು. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಶನು. ಒಂದು ನೀವಿದ್ದು ಇನ್ನೊಂದು ಬಾಡಿಗೆಗೆ ಮಾಡಿದ್ದಾರೆ, ಇಲ್ಲ ಎರಡೂ ಕೂಡ ಬಾಡಿಗೆ ಕೊಡ್ಬೋದು. ಅದು ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ನಿಮಗೆ ಫೋರ್ ವೀಲರು ಪಾರ್ಕಿಂಗ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಎರಡು ಗೇಟ್ ಮಾಡಿದ್ದಾರೆ, ಒಂದು ಸಿಂಗಲ್ ಗೇಟ್ ಇದೆ, ಇನ್ನೊಂದು ಡಬಲ್ ಗೇಟ್ ಇದೆ. ವೆಹಿಕಲ್ಗೆ ಸಪ್ರೇಟು ಗೇಟ್ ಮಾಡಿದ್ದಾರೆ ಪಾರ್ಕಿಂಗ್ ಮಾಡೋದಕ್ಕೆ. ಬನ್ನಿ ಇವಾಗ ಒಳಗಡೆ ಹೋಗೋಣ, ಒಳಗಡೆ ಯಾವ ರೀತಿ ಇದೆ ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಪ್ರೈಸ್ ಬಂದು ನಿಮಗೆ ಒಂದು ಕೋಟಿ ಮೂವತ್ತು ಲಕ್ಷ ಹೇಳ್ತಾರೆ, ನೆಗೋಷಿಯಬಲು, ಓನರ್ ವ್ಯಾಪಾರ ಇರುತ್ತೆ. ಬನ್ನಿ ಇವಾಗ ಒಳಗಡೆ ಹೋಗೋಣ, ಒಳಗಡೆ ಯಾವ ರೀತಿ ಇದೆ ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ನೋಡಿ, ನಿಮಗೆ ಇಲ್ಲಿ ಕಾರು ಕೂಡ ಪಾರ್ಕ್ ಮಾಡ್ಕೋಬೋದು, ಹಾಗೆ ಟೂ ವೀಲರು ಪಾರ್ಕ್ ಮಾಡ್ಕೋಬೋದು. ಸ್ಪೇಸಿಯಸ್ ಆಗಿದೆ, ಒಂದು ಕಾರು ಆರಾಮಾಗಿ ಪಾರ್ಕ್ ಮಾಡ್ಕೋಬೋದು. ಸಂಪ್ ಬರುತ್ತೆ ಇದು, ten thousand litre capacity sump ಇದೆ. ಕಾವೇರಿ ವಾಟ್ರ್ ಬರುತ್ತೆ. ನೋಡಿ, ಸೇಫ್ಟಿ ಡೋರ್ ಕೂಡ ಹಾಕಿದ್ದಾರೆ, ಸುತ್ತ ಜಾಗ ಬಿಟ್ಟಿದ್ದಾರೆ. ಹಾಗೆ ಮೇನ್ ಡೋರು ಈಸ್ಟ್ ಮಾಡಿದ್ದಾರೆ. ಯಾರೆಲ್ಲ ಒಂದು ಲೋ ಬಜೆಟಲ್ಲಿ ಮನೆ ಬೇಕು ಅಂತ ನೋಡ್ತಿದ್ದೀರಾ ಅವರು ಈ ವಿಡಿಯೋನ ಪೂರ್ತಿ ನೋಡಿ. ನಿಮಗೆ ಯಾವುದೇ ವಿಡಿಯೋ ನೋಡಿದ್ರೂ ಕೂಡ ಪೂರ್ತಿ ನೋಡಿದ್ರೇ ಅರ್ಥ ಆಗೋದು. ನೋಡಿ, ಮೇನ್ ಡೋರು ಈಸ್ಟ್ಗಿದೆ, ಟೀಕು ಮೇನು ಮತ್ತು ಮೇನ್ ಡೋರ್ ಮತ್ತು ಪೂಜಾ ಡೋರು ಟೀಕ್ ಇದೆ. ಹಾಗೆ ಇಲ್ಲಿ ನಿಮಗೆ ಸಿಲಿಂಡ್ರಿಗೆ ಪ್ರಾವಿಷನ್ ಮಾಡಿದ್ದಾರೆ, ಪೈಪ್ಲೈನ್ ಆಗಿದೆ, ಗ್ಯಾಸ್ ಪೈಪ್ಲೈನು. ನೋಡಿ, ಇವಾಗ ನಾನು ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಒಳಗಡೆ ಎಂಟ್ರಿ ಆದರೆ ನಿಮಗೆ ಹಾಲ್ ಸಿಗುತ್ತೆ, ಲಿವಿಂಗ್ ಏರಿಯಾ. ಹಾಗೆ ಎರಡು ಬೆಡ್ರೂಮ್ ಇದೆ, ಎರಡಕ್ಕೂ ಕೂಡ ಎರಡರಲ್ಲಿ ಒಂದಕ್ಕೆ ಅಟ್ಯಾಚ್ ಇದೆ. ನೋಡಿ, ಇದು ಲಿವಿಂಗ್ ಏರಿಯಾ, ಫಾಲ್ ಸೀಲಿಂಗ್ ಮಾಡಿದ್ದಾರೆ, ತುಂಬ ಡೀಸೆಂಟಾಗಿ ಪೇಂಟ್ ಕೂಡ ಮಾಡಿದ್ದಾರೆ. ಓನ್ ಕನ್ಸ್ಟ್ರಕ್ಷನ್ ಮಾಡಿರೋದು ಇದು. ಟೋಟಲ್ಲು ಹದಿನೈದು ಪಿಲ್ಲರ್ ಇದೆ. ನೋಡಿ, ಟಿ ವಿ ಕ್ಯಾಬಿನೆಟ್ಟು. ಹಾಗೆ ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ. ಪೂಜಾ ರೂಮ್ ಕೂಡ ನಿಮಗೆ ಈಸ್ಟ್ಗೆ ಮಾಡಿದ್ದಾರೆ. ನೋಡಿ, ಇದು ಪೂಜಾ ರೂಮ್ ಬರುತ್ತೆ.
ಒಬ್ಬರು ಕೂತು ಆರಾಮಾಗಿ ಪೂಜೆ ಮಾಡ್ಬೋದು, ಅಷ್ಟು ಸ್ಪೇಸ್ ಇದೆ. ಹಾಗೆ ಡೈನಿಂಗ್ ಹಾಲು ಮತ್ತು ಓಪನ್ ಕಿಚನ್ ಮಾಡಿದ್ದಾರೆ. ನೋಡಿ, ಥಿಂಗ್ಸ್ ಎಲ್ಲ ಇಡೋದಕ್ಕೆ ಕಬೋರ್ಡ್ಸ್ ಮಾಡಿದ್ದಾರೆ, ಸ್ಪೇಸ್ ಎಲ್ಲ ಯುಟಿಲೈಸ್ ಮಾಡಿದ್ದಾರೆ. ಇಂಟ್ರೆಸ್ಟೆಡ್ ಬೈಯರು ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. K P S properties in Mysuru, Pradeep ಅಂದ್ಬಿಟ್ಟು. ನಿಮ್ಗೇನಾರ ಒಂದು ಲೋ ಬಜೆಟಲ್ಲಿ ಮನೆ ಬೇಕು ಅಂತ ನೋಡ್ತಿರೋರು ಕಾಲ್ ಮಾಡ್ಬೋದು. ಹಾಗೆ ಇದು ಯುಟಿಲಿಟಿ ಇದೆ. ಗ್ರೌಂಡ್ ಫ್ಲೋರ್ ಬಂದು ಈಸ್ಟ್ಗೆ ಡೋರ್ ಮಾಡಿದ್ದಾರೆ, ಫಸ್ಟ್ ಫ್ಲೋರು ನಾರ್ತ್ಗೆ ಡೋರ್ ಮಾಡಿದ್ದಾರೆ. ಅದು ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದು ಯುಟಿಲಿಟಿ. ಈ ಕಡೆಯಿಂದ ಕೂಡ ಸರ್ವೆಂಟ್ ಬರ್ಬೋದು. ಹಾಗೆ ಸೇಫ್ಟಿ ಗ್ರಿಲ್ ಮಾಡಿದ್ದಾರೆ. ಹಾಗೆ ಮಾಸ್ಟರ್ ಬೆಡ್ರೂಮ್ಗೆ ಅಟ್ಯಾಚ್ ಇದೆ. ಇದು ಕೂಡ ಸ್ಪೇಸಿಯಸ್ ಆಗಿದೆ. ಕಿಂಗ್ ಸೈಜ್ ಕಾಟ್ ಹಾಕಬೋದು ನಿಮಗೆ. ವಿತ್ ವಾರ್ಡ್ರೋಬು, ಫಾಲ್ ಸೀಲಿಂಗ್ ಕೂಡ ಮಾಡಿದ್ದಾರೆ. ಇದು ಕುಬೇರನ ಮೂಲೆ ಅಂತ ಹೇಳ್ತಾರೆ. ಕುಬೇರ ಮೂಲೆಯಲ್ಲಿ ಮಾಸ್ಟರ್ ಬೆಡ್ರೂಮ್ ಇದೆ. ಹಾಗೆ ಇಲ್ಲಿ ಅಟ್ಯಾಚ್ ಬರುತ್ತೆ ವೆಸ್ಟರ್ನ್ ಕಮೋಡು. ಹಾಗೆ ನಿಮ್ಮದೇನಾರು ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಇದೇ ರೀತಿ ವಿಡಿಯೋ ಮಾಡಿಕೊಡ್ತೀನಿ, ಸೇಲ್ ಕೂಡ ಮಾಡಿಸ್ಕೊಡ್ತೀನಿ. ನೋಡಿ, ಇದು ವೆಸ್ಟರ್ನ್ ಕಮೋಡು ಅಟ್ಯಾಚ್ ಇದೆ ಈ ರೂಮ್ಗೆ. ಹುಣಸೂರು ರೋಡ್ಗೆ ನಿಯರ್ ಇದೆ, ವಿಜಯನಗರ ಪೋಸ್ಟಿಗೂ ಕೂಡ ನಿಯರ್ ಇದೆ, ಬೆಳವಾಡಿ ಹತ್ರ ಬರುತ್ತೆ ಇದು. ಹಾಗೆ ಇಲ್ಲಿ ಒಂದು ಬೆಡ್ರೂಮ್ ಬರುತ್ತೆ. ಗ್ರೌಂಡ್ ಫ್ಲೋರ್ಲಿ two B H K, first ಫ್ಲೋರ್ಲಿ two B H K ಇದೆ. ಇದಕ್ಕೆ ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ಇದಕ್ಕೂ ಕೂಡ ಪಿ ಒ ಪಿ ಮಾಡಿದ್ದಾರೆ. ಹಾಗೆ ಇದಕ್ಕೂ ಕೂಡ ಕಿಂಗ್ ಸೈಜ್ ಕಾಟ್ ಹಾಕಬೋದು, ಅಷ್ಟು ಸ್ಪೇಸ್ ಇದೆ. ಮತ್ತು ನಿಮಗೆ ಇಲ್ಲಿ ಜನರಲ್ ಬರುತ್ತೆ. ಇಲ್ಲಿ ಯು ಪಿ ಎಸ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ಜನರಲ್ ಟಾಯ್ಲೆಟ್ ಬರುತ್ತೆ, ಇಂಡಿಯನ್ನು. ನೋಡಿ, ಇದು ಇಂಡಿಯನ್ನು, ಇದು ಕೂಡ ಸ್ಪೇಸಿಯಸ್ ಆಗಿದೆ. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಈಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ನಿಮಗೆ ಯಾವ ರೀತಿ ಇದೆ ಅಂತ ನಾನು ತೋರಿಸ್ತಾ ಹೋಗ್ತೀನಿ. ನೋಡಿ, ನಿಮಗೆ ಫಸ್ಟ್ ಫ್ಲೋರ್ ಹೋಗೋದಕ್ಕೆ ಇಲ್ಲಿ ಸ್ಟೇರ್ಕೇಸ್ ಬಿಟ್ಟಿದ್ದಾರೆ. ರೆಡಿ ಟು ಮೂವ್ ಇರುವಂಥ ಮನೆ ಇದು.
ನೋಡಿ, ಇಲ್ಲಿ ಮೇಲ್ಗಡೆ ಬಂದರೆ ನಿಮಗೆ ಬಾಲ್ಕನಿ ಸಿಗುತ್ತೆ. ಇದು ಬಂದು ನಾರ್ತ್ಗೆ ಡೋರ್ ಮಾಡಿದ್ದಾರೆ. ಇದು ಕೂಡ ಮೇನ್ ಡೋರು, ಪೂಜಾ ಡೋರು ಟೀಕ್ ಇದೆ. ನೋಡಿ, ಒಳಗಡೆ ಎಂಟ್ರಿ ಆದರೆ ನಿಮಗೆ ವಿಶಾಲವಾದ ಒಂದು ಹಾಲ್ ಬರುತ್ತೆ. ಹಾಗೆ T V cabinet back side kitchen ಬರುತ್ತೆ. ಇನ್ನೆಲ್ಲ ಪ್ಲ್ಯಾನ್ ಸೇಮ್ ಇರುತ್ತೆ. ಮೇನ್ ಡೋರ್ ಮಾತ್ರ ನಾರ್ತ್ಗೆ ಮಾಡಿದ್ದಾರೆ. ಇದು ಬೆಡ್ರೂಮು, ಇದಕ್ಕೂ ಕೂಡ ಅಟ್ಯಾಚ್ ಇದೆ. ಹಾಗೆ ಪೂಜಾ ರೂಮು. ಇಲ್ಲಿ ಸ್ಲೈಡಿಂಗ್ ವಾರ್ಡ್ರೋಬು. ಸುಮಾರು ಜನ ಸಬ್ಸ್ಕ್ರೈಬ್ ಆಗದಂಗೆ ವಿಡಿಯೋ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ವಾಷಿಂಗ್ ಏರಿಯಾಗೆ ಪ್ರಾವಿಷನ್ ಮಾಡಿದ್ದಾರೆ ವಾಷಿಂಗ್ ಮಿಷಿನ್ಗೆ. ಹಾಗೆ ಜನರಲ್ಲು, ಇದು ಕೂಡ ಇಂಡಿಯನ್ ಇದೆ. ಇದಿಷ್ಟು ನಿಮಗೆ ಫಸ್ಟ್ ಫ್ಲೋರ್ ಆದರೆ ಟೆರೆಸ್ ಮೇಲ್ಗಡೆ ನಿಮಗೆ ಓವರ್ ಹೆಡ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿರ್ತಾರೆ. ಅದು ಯಾವ ರೀತಿ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಟೆರೆಸ್ಗೆ ಇಲ್ಲಿ ಹೋಗೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ಅಕ್ಕಪಕ್ಕ ಎಲ್ಲ ಮನೆಗಳಿದೆ, ರೆಡಿ ಟು ಮೂವ್ ಇದೆ. ಇಂಟ್ರೆಸ್ಟೆಡ್ ಬೈಯರು ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. ನೋಡಿ, ಇದಕ್ಕೆ ಡ್ಯಾಂಪ್ ಪ್ರೂಫ್ ಪೇಂಟ್ ಆಗಿದೆ. ಹಾಗೆ ಪಿಲ್ಲರ್ಗೆಲ್ಲ ನಿಮಗೆ ಫಿನಿಶಿಂಗ್ ಮಾಡಿದ್ದಾರೆ. ಇಲ್ಲಿ ಎರಡು ಮನೆಗೂ ಟ್ಯಾಂಕ್ ಹಾಕಿದ್ದಾರೆ, ಸಬ್ ಸಪ್ರೇಟ್ ಇದೆ. ಹಾಗೆ ಸೋಲಾರ್ಗೆ ಪೈಪ್ಲೈನ್ ಬಿಟ್ಟಿದ್ದಾರೆ. ಇದೇ ಥರ ವಿಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ ದಯವಿಟ್ಟು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you friends, thank you very much.